ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸ್ವಾಮಿ.
ತಮ್ಮ ಹೆಸರು?
ರಾಜಣ್ಣ ಅಂತ.
ರಾಜಣ್ಣವರೇ, ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವು ಕ್ಯಾರ್ನಗರ ಕಾಮೇನಹಳ್ಳಿಯಿಂದ ಬರ್ತಾ ಇದ್ದೀನಿ.
ಓಕೆ, ಈ ಜಾತ್ರೆ ಬಗ್ಗೆ, ಚುಂಚನಕಟ್ಟೆ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸ್ವಾಮಿ, ನಮ್ಮ ನೂತನ MLA ಎಲ್ಲ ಸರ್ಕಾರಿ ಸವಲತ್ತೆಲ್ಲ ಕೊಟ್ಟವ್ರೆ. ಆದ್ರೂ ಒಂದು ಸಾರ್ವಜನಿಕರಿಗೆ ಇಷ್ಟೆಲ್ಲ ಖರ್ಚಿಟ್ಕೊಂಡು ದನಕರಿನ ವ್ಯವಸ್ಥೆಲಿ ಒಂದು ಪ್ರೇಜ್ ಆಗಲಿ ಒಂದು ಇನ್ನೊಂದಾಗಲಿ ಮಾಡಿಕೊಟ್ಟಿಲ್ಲ. ಮುಂದೆ ಇದನ್ನಾರು ಅವಕಾಶ ಕೊಟ್ಟರೆ ದೇಶದಲ್ಲಿ ಹಾಸನ ಡಿಸ್ಟಿಕ್ಕು ಸುಮಾರು 16 ಡಿಸ್ಟಿಕ್ಕಿಂದು ಜನ ಬಂದವ್ರೆ. ಅವ್ರಿಗೆ ಸಹಕಾರ ಕೊಡೋಕ್ಕೆ ಇಲ್ಲಿ ನಮ್ಮ MLA ಸ್ಪಂದಿಸಿದ್ರೆ ಒಂದು ಅವ್ರ ರಾಸಿಗೆ ಅವರ ಕೊಟ್ಟಿರ್ತಕ್ಕಂಥ ಬೆಲೆಗೆ 5 ಲಕ್ಷದಿಂದ 6 ಲಕ್ಷ 7 ಲಕ್ಷ ದನ ತಗೊಂಬಂದವ್ರೆ. ಅವ್ರಿಗೊಂದು ಬಹುಮಾನ ಅಂತ ಕೊಡಲಿಲ್ಲ ಅಂದರೆ ನಮ್ಮ ತಾಲೂಕಿಗೆ ಬೆಲೆ ಇರಕ್ಕಿಲ್ಲ ಸ್ವಾಮಿ. MLA ಆ ಕಡೆ ಗಮನ ಕೊಡಬೇಕು. ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಆದಾಯ ಇದೆ ಮುಜರಾಯಿ ಇಲಾಖೆಲಿ. ಇದಕ್ಕೆ ಸಹಕಾರ ಕೊಟ್ಟರೆ ಸ್ವಾಮಿ ಇನ್ನೂ ಯಥೇಚ್ಛಾಗಿ ಡಿಸ್ಟಿಕ್ನಿಂದ ಬಂದು ಜಾನುವಾರರ ಇನ್ನೂ ಹೆಚ್ಚಾಗಿ ಕಟ್ಕೊಂಡು ಪ್ರೋತ್ಸಾಹ ಮಾಡ್ತಾರೆ ಸ್ವಾಮಿ.
ಸರ್, ನೀವೇನು ಹೇಳ್ತೀರಾ? ತಮ್ಮ ಹೆಸರು?
ನಮ್ಮ ಹೆಸರು ರಾಮರಾಜು ಅಂತ. ನಾವಿಲ್ಲೇ ಸಾಲಿಗ್ರಾಮ ಪಕ್ಕ ಅಂಕನಹಳ್ಳಿಯವರು.
ಹ್ಞೂ.
ನಾವು ಇಲ್ಲಿಗೆ ಜಾತ್ರೆಗೆ ಬಂದಿದ್ದು. MLA ಸಾಹೇಬ್ರು ಇಲ್ಲಿ ಕಟ್ಟಂಥ ಈಗ ಹಾಸನ ಡಿಸ್ಟಿಕ್ಕಲ್ಲಿ ನಮ್ಮ ಕಾಳೆನಹಳ್ಳಿ ಪ್ರಭಣ್ಣ ಅವರು ಸುಮಾರು 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾಗಿ ಜಾತ್ರೆ ಮಾಡವ್ರೆ. 25 ಲಕ್ಷ ರೂಪಾಯಿ ಹೋರಿ ಕಟ್ಟವ್ರೆ. ಅವರಂಥವ್ರಿಗೆ ಒಂದು ಸಾಮಾಜಿಕವಾದ ಒಂದು ಬಹುಮಾನವನ್ನು ಕೊಟ್ಟು ಒಂದು MLA ಅವ್ರು ಬಂದು ಇವು ಅವ್ರಿಗೆ ದೊಡ್ಡ ಪ್ರೋತ್ಸಾಹ ಕೊಡಬೇಕು ಅಂತ ನಾವು MLA ಸಾಹೇಬ್ರನ್ನ ಕೇಳ್ಕೊತಾ ಇದ್ದೀವಿ.
ಸರ್, ನೀವೇನು ಹೇಳ್ತೀರಾ?
ನಾವು ಅದೇ ಸರ್.
ನೀವು ಅದೇ ಹೇಳ್ತಾ ಇದ್ದೀರಾ. ಒಟ್ಟಲ್ಲಿ ಈಗ ನಿಮ್ಮ ಪ್ರಕಾರ ಬರ್ತಕ್ಕಂಥ ಹೊರಗಡೆಯಿಂದ ಯಾರು ಬರ್ತಾರೆ ಅವ್ರಿಗೆ ಸಹಕಾರ ಕೊಡಬೇಕು,
ಅವ್ರಿಗೆ ಸಹಕಾರ ಕೊಟ್ಟರೆ ನಮ್ಮ ತಾಲೂಕಲ್ಲಿ ಭಾಳ ಒಂದು
ಗೌರವಿಸ್ಬೇಕು.
ಗೌರವಿಸ್ಬೇಕು. ಅಂದ್ರೆ ಏನೋ ಒಂದು ಪ್ರೈಸ್ ಅದೇ ಇದು ಕೊಟ್ಟು ಅವ್ರಿಗೆ ಒಂದು ಬಹುಮಾನ ಕೊಟ್ಟು ಇದು ಮಾಡಬೇಕು.
ಗೌರವಿಸ್ಬೇಕು. ಅದೇ ಒಂದೇ ಸ್ವಾಮಿ ಇಲ್ಲ, ಅದೇ ಅವ್ರ ಮನೆ ದುಡ್ಡೇನು ಕೊಡ್ಬೇಕಾಗಿಲ್ಲ.
ಸಮಾಧಾನ ಮಾಡ್ಬೇಕು. ಆಮೇಲೆ ಅನ್ನದಾನನೂ ಮಾಡ್ತಾರೆ ಅವರು.
ನಮ್ಮ APMCಯಲ್ಲಿ ಆದಾಯ ಮೂಲಗಳು ಬೇಕಾದಷ್ಟವೆ ಸ್ವಾಮಿ, ಆದಾಯ ಮೂಲ ಬೇಕಾದಷ್ಟವೆ.
ಬಂದಂಥ ಜಾತ್ರೆಗೆ ಬಂದಂಥ ಹೊರಗಡೆಯವ್ರಿಗೆ ಅನ್ನದಾನನೂ ಮಾಡ್ಯಾವ್ರೆ.
ಸರ್ ನಮಸ್ಕಾರ.
ನಮಸ್ಕಾರ.
ತಾವೆಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಮ್ಮ ಹೆಸರು ಪ್ರಭಾಕರ್ ಅಂತೇಳಿ, ಹಾಸನ ಡಿಸ್ಟಿಕ್ಕು, ಅರಕಲಗೂಡು ತಾಲೂಕು, ರಾಮನಾಪುರ, ಕಾಳೆನಹಳ್ಳಿ ನಮ್ಮದು. ನಾವು ಪ್ರತಿ ವರ್ಷ ಅಂದರೆ ನಮ್ಮ ತಂದೆಯವ್ರ ಕಾಲದಿಂದವೇ ಹಳ್ಳಿಕಾರು ರಾಸುಗಳನ್ನ 4 ಜೊತೆ 5 ಜೊತೆ ರಾಸುಗಳನ್ನ ನಾವು ಪ್ರತಿ ವರ್ಷವೂ ಕಟ್ತಾಯಿದ್ದೀವಿ. ಆದರೆ ನಮಗೆ 4 ಲಕ್ಷ, 3 ಲಕ್ಷ, 5 ಲಕ್ಷ ಈ ಥರ ಬೆಲೆ ಬಾಳೋವಂಥವು. ಏನಪ್ಪ, ನಮ್ಮ ತಂದೆ ಕಾಲದಿಂದ ಒಂದು ಕ್ರೇಜು ಹಳ್ಳಿಕಾರ ಅಂದರೆ, ಅದನ್ನು ನಮ್ಮ ತಂದೆಯವ್ರ ಕಾಲದಿಂದ ಮುನ್ನಡೆಸ್ಕೊಂಡು ಬರ್ತಾಯಿದ್ದೀವಿ. ಇದಕ್ಕೆ ನಮಗೆ ಈ ಕಳೆದ 2 ವರ್ಷದಿಂದಲೂ ಸ್ವಲ್ಪ ಈ ಕಳೆದ ವರ್ಷ ಮತ್ತು ಈ ವರ್ಷ ನಮ್ಮ ಜಾತ್ರೆಗೆ ಲೈಟಿಂಗ್ ವ್ಯವಸ್ಥೆ ಆಗಿರ್ಬೋದು, ನೀರು ವ್ಯವಸ್ಥೆ, ಅದು ಇಲ್ಲಿ ಶಾಸಕರಂತ ರವಿಶಂಕರ್ ಅವರು ನಮಗೆ ಅನುಕೂಲನ ಮಾಡಿಕೊಟ್ಟಿದ್ದಾರೆ. ಹಿಂದೆ ನಮಗಿಲ್ಲ, ನಾವು ಸ್ವಂತ ಜನ್ರೇಟ್ರ್ ತಂದು ಲೈಟ್ ವ್ಯವಸ್ಥೆ ಬೇಕು, ನೀರು ವ್ಯವಸ್ಥೆ ಬೇಕು ಅಂದರೆ ಸ್ವಂತ ಮಾಡ್ಕೋಬೇಕಾಗ್ತಿತ್ತು. ಈಗೆಲ್ಲ ಸಾರ್ವಜನಿಕರಿಗೋಸ್ಕರ MLA ಸಾಹೇಬರು ಮಾಡಿಕೊಟ್ಟಿದ್ದಾರೆ.
ಈಗ ಮೂಲಭೂತ ಸೌಕರ್ಯ ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ದಾರೆ. 2 ವರ್ಷ, ಕಳೆದ ವರ್ಷ ಈ ವರ್ಷದಿಂದ ಮಾಡ್ತಾ ಇದ್ದಾರೆ.
ಮಾಡಿಕೊಟ್ಟವ್ರೆ ಸ್ವಾಮಿ, ಮಾಡ್ತಾ ಇದ್ದಾರೆ.
ಹಾಂ.
ಈಗ ನಾವು ಸ್ವಲ್ಪ ಪ್ರೋತ್ಸಾಹ ಅಂದರೆ ಜನಗಳಿಗೆ ಹಳ್ಳಿಕಾರನ್ನು ಅಭಿವೃದ್ಧಿಗೋಸ್ಕರ ಉತ್ತೇಜನ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿಯ ಶಾಸಕರಾದಂಥವರು ಒಂದು ಸ್ವಲ್ಪ ರೈತರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆಲ್ಲ ಉತ್ತಮ ರಾಸುಗಳಿಗೆ ಪ್ರದರ್ಶನ, ಬಹುಮಾನ ಇವೆಲ್ಲ ಇಟ್ಕೊಂಡು ಹೋದರೆ ಹಿಂದಿನ ಯಥಾಸ್ಥಿತಿ ಹಳ್ಳಿಕಾರು ಜಾತ್ರೆಗಳನ್ನ ಮುಂದುವರ್ಸ್ಕೊಳ್ಳೋಕ್ಕೆ ಯಾರಿಗೆಲ್ಲರಿಗೂ
ಉತ್ತೇಜನ ಮಾಡಬೇಕು, ಇಷ್ಟು ಬಂಡವಾಳ ಹಾಕೋಕ್ಕೆ ಒಂದು ಬಹುಮಾನ ಅಂತ ಸ್ವಾಮಿ ವಹಿಸಿ ಕೊಟ್ಟರೆ ಭಾರಿ ಗೌರವ, ನಮ್ಮ ರೈತರು ಸಹಕಾರ ಕೊಡ್ತಾರೆ,
ಈಗ ಬಹುಮಾನ ಕೊಟ್ಟರೆ ಒಂಥರ ಉತ್ತೇಜನ ಕೊಟ್ಟಂಗೆ ಆಗುತ್ತೆ,
ಸಾಧ್ಯವಾಗ್ತದೆ.
ಉತ್ತೇಜನ ಕೊಟ್ಟಂಗಲ್ಲ ಸ್ವಾಮಿ,
ಉತ್ತೇಜನ ಅದು ರೈತರಿಗೆ ಪ್ರೋತ್ಸಾಹ ಅದು, ಅದನ್ನೇ ಬರ್ತಾರೆ.
ರೈತರು ಉತ್ಸಾಹದಿಂದ ಬರ್ತಾರೆ ಅಂತ ಹೇಳ್ತಾರೆ.
ಬರ್ತಾರೆ.
ಆಯ್ತು.